ನನ್ನ ಹೆಸರು ಪರಶುರಾಮರಾವ್ ಎಮ್ ಎಚ್, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇವತ್ತು ಪದಗ್ರಹಣ ಮಾಡಿದ್ದೀನಿ. ಆದರೆ ಈ ಈ ಸ್ಥಾನಕ್ಕೆ ಬರಲು ನನ್ನ ಸೊರಟೂರು ಗ್ರಾಮ ಪಂಚಾಯತಿಯ ಒಂದನೇ ವಾರ್ಡಿನ ಮತದಾರ ಬಂಧುಗಳಿಗೆ ಅಭಿನಂದನೆಗಳು.
ಇದಾದ ನಂತರ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ರಿ, ಪದಗ್ರಹಣ ಕೂಡ ಮಾಡ್ಕೊಂಡಿದ್ರಿ ಅಂತ ಪದ ಬಳಕೆಯನ್ನ ಮಾಡಿದ್ರಿ. ಅಧ್ಯಕ್ಷರಾಗಿ ಆಯ್ಕೆ ಆಗಲಿಕ್ಕೆ ತಮ್ಮ ಸರ್ವ ಸದಸ್ಯರುಗಳ ಸಹಕಾರ ಯಾವ ರೀತಿ ಬೆಳವಣಿಗೆ ತಮ್ಮಗಳದ್ದು ಇವತ್ತು ಇಂದಿನ ದಿವಸ ನಡೆಯುವಂಥದ್ದಾಯಿತು ಅಂತ ಹೇಳಿ
ಸರ್ವಾನು ಸದಸ್ಯರುಗಳಿಗೆ ಫಸ್ಟ್ ಅಭಿನಂದನೆಗಳು ಸಲ್ಲಿಸುತ್ತಾ, ನನ್ನ ಗ್ರಾಮ ಪಂಚಾಯತಿ ಎಲ್ಲ ಸರ್ವಾನು ಸದಸ್ಯರುಗಳು ನನ್ನನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ಹೇಗಪ್ಪ ಅಂತಂದರೆ, ಯಾ ಇದು ಎಲೆಕ್ಷನ್ನು ಏನು ಇಲ್ದಂಗೆ ಅವಿರೋಧವಾಗಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಮಾಡಿದ್ದಾರೆ.
ಅವ್ರಿಗೊಂದು thanks ಹೇಳ್ಬೇಕಂತ.
ಅದ್ ಹ್ಞೂ thanks. ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ಅಭಿನಂದನೆಗಳು.
ತಾವು ಅಧ್ಯಕ್ಷರಾಗಿ ಪದಗ್ರಹಣ ಆಯಿತು, ಎಲ್ಲರಿಗೂ thanks ಹೇಳುವಂಥದ್ದು ಕಾರ್ಯವನ್ನು ತಾವುಗಳು ಕೂಡ ಮಾಡಿದ್ರಿ. ನಾವು ಕೂಡ ನಮ್ಮ ಎ ಬಿ ಸಿ ನ್ಯೂಸ್ ವತಿಯಿಂದ ಧನ್ಯವಾದಗಳನ್ನು ಕೂಡ ತಿಳಿಸುವಂಥದ್ದು ಕೂಡ ನಾವು ಕೂಡ ಮಾಡ್ತೇವೆ. ಅಧ್ಯಕ್ಷರ ಅವಧಿಯನ್ನು ಸ್ವೀಕಾರ ಮಾಡಿದಂಥ ತಾವುಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಯಾವ್ಯಾವ ಕಾರ್ಯಗಳನ್ನು ಮಾಡಿ ಸಾರ್ವಜನಿಕರಿಗೆ ಹತ್ತಿರ ಆಗುವಂಥದ್ದು ತಾವುಗಳು ಮಾಡ್ಬೋದೇನೋ ಅಂತೇಳಿ.
ನಾನು ಫಸ್ಟ್ ಮತದಾರ ಬಂಧುಗಳಿಗೆ ಇಚ್ಛೆ ಏನು ಹೇಳಲು ಇಚ್ಛೆ ಬಯಸುತ್ತೇನೆಂದರೆ, ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಉದ್ಯೋಗ ಖಾತ್ರಿಯಲ್ಲಿ ಭಾಳ ಬರುತ್ತೆ. ಅದನ್ನು ಜನಗಳ ಮತದಾರ ಬಂಧುಗಳ ಮನೆ ಮನೆಗೆ ತಲುಪಿ ಹಾಗೂ ಗ್ರಾಮಸ್ಥರಿಗೆ ಕೆಲವೊಬ್ಬರು ಮನೆ ಮನೆಗೆ ತಲುಪಿ ಅವರಿಗೆ ಬೇಕಾದಂಥ ದನಿನ ಕೊಟ್ಟಿಗೆ, ಕೋಳಿ ಸ ಆಮೇಲೆ ಕುರಿ ಶೆಡ್ಡು, ಆಮೇಲೆ ಸಣ್ಣ ಪುಟ್ಟ ಏನೇನು ಬೇಕು ಅಡಿಕೆದು, ಲೈಟು, ನೀರಿಂದು ಕುಡಿಯೋದು, ಅವನ್ನೆಲ್ಲ ನಾನು ನಮ್ಮ ಸರ್ವ ಸದಸ್ಯರುಗಳೆಲ್ಲ ಸೇರಿ ತೀರ್ಮಾನ ತಗೊಂಡು ಅವನ್ನು ಮಾಡಲು ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಲು ಸಿದ್ಧನಾಗಿರುತ್ತೇನೆ.
ತಾವು ಕೂಡ ಅಧ್ಯಕ್ಷರಾಗಿದ್ದೀರಿ, ರೈತಾಪಿ ವರ್ಗದಲ್ಲಿ ಹುಟ್ಟಿದಿರಿ ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ. ನಮ್ಮ ಹೊಲ ಮತ್ತು ನಮ್ಮ ದಾರಿ ಸರ್ಕಾರ ಒಂದು ಆದೇಶ ಮಾಡಿದೆ. ಒಂದು ಉಳ್ಳವರ ಜಮೀನ್ದಾರರು ಸಣ್ಣ ಪುಟ್ಟ ರೈತರಿಗೆ ಹೊಲಕ್ಕೆ ಗೊಬ್ಬರ ತೆಗೆದುಕೊಂಡು ಹೋಗಲಿಕ್ಕೆ ಬಿಡಲಿಲ್ಲ, ಬಿಡ್ತಾ ಇಲ್ಲ ಅನ್ನೋದು ಆಪಾದನೆ ರಾಜ್ಯಾದ್ಯಂತ ಇದೆ. ಅದು ತಾವು ತಮ್ಮ ವರ್ಗದ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರೈತರಿಗೆ ಯಾವ ಥರ ಬಿಡಿಸ್ಕೊಡುವಂಥದ್ದು ತಾವುಗಳು ಮಾಡ್ತೀರಿ ಅನ್ನೋದು.
ನಾವು ಇವಾಗ ನಮ್ಮ ಹೊಲ ನಮ್ಮ ದಾರಿ, ನಾವು ರೈತಾಪಿ ಜನಗಳು, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಎಷ್ಟೋ ಸಾರಿ ನಾವು ಎ ಸಿ ಹತ್ರ ಮತ್ತು ತಹಸೀಲ್ದಾರ್ ಹತ್ರ ಎಲ್ಲ ಹೋಗಿ ಹಿಂಗೆ ದಾರಿ ಎಲ್ಲ ಬಿಡ್ತಾ ಇಲ್ಲ, ಪೊಲೀಸ್ ಎಲ್ಲ ಕಂಪ್ಲೇಂಟೆಲ್ಲ ಮಾಡಿದ್ದೀವಿ. ಆದ್ರೂ ಕೆಲವೊಬ್ಬರು ದಾರಿ ಬಿಟ್ಕೊಡ್ತಾ ಇಲ್ಲ. ಆದರೂ ನಾವು ಏನು ಮಾಡ್ತೀವಿ ಅಂತಂದರೆ ಸರ್ವಾನುಮತದಿಂದ ಎಲ್ಲರನ್ನೂ ತಗೊಂಡು ಮತ್ತು ರೈತರ ಪರವಾಗಿ ರೈತರನ್ನೆಲ್ಲ ಕರ್ಕೊಂಡು ಅವ್ರನ್ನ ಮನವೊಲಿಸಿ ದಾರಿ ಬಿಡಿಸ್ಕೊಡಲು ನಾನು ಅಧ್ಯಕ್ಷನಾದ ಮೇಲೆ ನಮ್ಮ ಸರ್ವ ಸದಸ್ಯರುಗಳೆಲ್ಲ ಕರ್ಕೊಂಡು ಹೋರಾಡಲು ಸ ಬದ್ಧನಾಗಿದ್ದೇನೆ.
ಸರ್, ತಮಗೆ ಮತ್ತೊಂದು ಪ್ರಶ್ನೆ ಇದೆ. ಸೊರಟೂರು ಗ್ರಾಮದಲ್ಲಿ ಸ್ಮಶಾನದ ವ್ಯವಸ್ಥೆ ಅಥವಾ ರುದ್ರಭೂಮಿ ವ್ಯವಸ್ಥೆ ಇನ್ನು ಗುರುಸುವ ಕೆಲಸ ಆಗ್ತಾ ಇಲ್ಲ.
ಹ್ಞೂ
ಆ ನಿಮ್ಮ ಸೊರಟೂರು ಗ್ರಾಮದಲ್ಲಿ ನೂರ ಒಂದು ಜಾತಿಗಳಿದಾವೆ. ಆ ಬಡವರ್ಗದ ಕೂಲಿ ಕಾರ್ಮಿಕರ, ದೀನದಲಿತರ ಅವರಲ್ಲಿ ಮರಣ ಹೊಂದಿದ್ರೆ ಅವನ್ನ ಹೆಣವನ್ನು ಊರ್ಲಿಕ್ಕೆ ಜಾಗ ಇಲ್ಲ ಅನ್ನೋದು ಕೂಡ ಒಂದು ಆಪಾದನೆ ಇದೆ. ಅದನ್ನು ತಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಆ ಗುರುತಿಸಿ, ರುದ್ರಭೂಮಿಯನ್ನು ಗುರುತಿಸಿ ಆ ಹೆಣವನ್ನು ಊರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೋದಾ ಅನ್ನೋದು ಕೂಡ ನಿಮ್ಮ ಗ್ರಾಮದ ಪ್ರಶ್ನೆ ಆಗಿದೆ. ಅದಕ್ಕೆ ಅವಕಾಶ ಏನಿರುತ್ತೆ ಅಂತ ಹೇಳಿ.
ನಾವು ರುದ್ರಭೂಮಿ ಮಾಡಬೇಕು ಅಂತೇಳಿ ನಮ್ಮ ಹಿಂದಿನ ಬಾಡಿ ನಮ್ಗಿಂತ ಇನ್ನೊಂದು ಬ್ಯಾಚ್ ಇತ್ತು, ಆ ಊರು ಸಹಿತ ಅದನ್ನು ಜಾಗನ ಸ್ಮಶಾನ ಜಾಗ ಅಂತೇಳಿ ಬಿಡಿಸ್ಕೊಟ್ಟಿದ್ದಾರೆ. ಫಸ್ಟು ಆ ಹಳೆ ಮೆಂಬರ್ಗಳಿಗೂ ಧನ್ಯವಾದಗಳು. ಅದೇ ರೀತಿ ನಾವು ಬಂದ ಮೇಲೂ ಮತ್ತೆ ಎಲ್ಲ ಮೆಂಬರ್ಗಳು ಸೇರಿ ಓಡಾಡಿದ್ದೀವಿ. ನಮ್ಮ ಅಲ್ಲಿ ನಾನು ಅಧ್ಯಕ್ಷ ಸ್ಥಾನ ಪಡೆದ ಮೇಲೆ ನಾನು ಓಡಾಡ್ತೀವಿ ಓಡಾಡ್ತೀವಿ. ಆದರೆ ಈ ಹಿಂದೆ ಅಧ್ಯಕ್ಷ ಸ್ಥಾನ ಮಾಡಿರ್ತಕ್ಕಂಥವರು ಸಹಿತ ಅದ್ರ ಬಗ್ಗೆ ಭಾಳ ತಗೊಂಡು ತಹಸೀಲ್ದಾರ್ ಹತ್ರ ಎಲ್ಲ ಹೋಗಿ, ಎ ಸಿ ಹತ್ರ ಎಲ್ಲ ಹೋಗಿದ್ದೀವಿ. ಆದರೆ ಸರ್ವೆಗೆಲ್ಲ ಕೊಟ್ಟಿದ್ದೇವೆ ಭಾಳ ದಿನ, ಒಂದೆರಡು ಟೈಮ್ ಫೈಲೇ ಕಳೆದೋಗಿದೆ, ಅದನ್ನೆಲ್ಲ ಮತ್ತೆ ರಿಕವರ್ ಮಾಡಿದ್ದೀವಿ. ಇವಾಗ ಸರ್ವೆಗೆ ಅಳತೆ ಎಲ್ಲ ಹಾಕಿದ್ದೀವಿ. ಅದು ಬಂದಮೇಲೆ ನಾವು ಸ್ಮಶಾನಕ್ಕೆ ಜನಗಳಿಗೆ, ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರಿಗೂ ಒಂದು ಅನುಕೂಲ ಆಗಲಿ ಅಂತೇಳಿ ಅದನ್ನು ಎಮ್ ಎಲ್ ಎ ಹತ್ರ ಹೋಗಿ ಅದನ್ನು ಸಾಧನೆ ಮಾಡಬೇಕು ಅಂತೇಳಿ ನನ್ನ ಗುರಿ ಇದೆ.
ಕೊನೆಯದಾಗಿ ನಿಮ್ಮ ಮತದಾರ ಬಾಂಧವರಿಗೆ, ಮತವನ್ನು ಹಾಕಿದಂಥ ಪ್ರಭುಗಳಿಗೆ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ?
ನನ್ನ ಮತದಾರ ಬಂಧುಗಳಿಗೆ ಯಾರೇ ಆಗಲಿ, ಅವರು ಏನೋ ಸಣ್ಣ ಪುಟ್ಟ ಕೆಲಸ ಇದ್ದರೂ ಸಹಿತ ನನ್ನ ಭೇಟಿ ಆದರೆ ಎಲ್ಲರಿಗೂ, ಸಣ್ಣ ಮಕ್ಕಳೇ ಆಗಲಿ ದೊಡ್ಡ ಮಕ್ಕಳೇ ಆಗಲಿ ಯಾರೇ ಆಗಲಿ, ಅವರಿಗೆಲ್ಲ ಒಂದು ಗೌರವ ಕೊಟ್ಟು ಅವರಿಗೆ ಏನೇ ಒಂದು ಕೆಲಸ ಇದ್ದರೂ ನಾನು ಮಾಡ್ಕೊಳ್ಳೋಕೆ ನಾನು ಚಿರಋಣಿಯಾಗಿರುತ್ತೇನೆ.
ಕೆಲವೊಂದು ಅಧಿಕಾರಿ ವರ್ಗದವರು ಬೇರೆ ಕಡೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅದು ಆಗುತ್ತೆ ಇಲ್ಲ ಬಿಡುತ್ತೋ ಗೊತ್ತಿಲ್ಲ, ಬೇರೆ ಗ್ರಾಮ ಪಂಚಾಯತಿಯಲ್ಲಿ ಅಧಿಕಾರಿಗಳು ಜನಸಾಮಾನ್ಯರಿಗೆ, ಮತದಾರರಿಗೆ ಓಡಾಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಸರಿಯಾದ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನೋದು ಕೂಡ ಮಟ್ಟದಲ್ಲಿ ನಿಮ್ಮ ಗ್ರಾಮದಲ್ಲಿ ಅದು ಮಾತಾಡ್ತಾ ಇದ್ರು.
ಹ್ಞೂ ಹ್ಞೂ
ಅದು ಸತ್ಯನ ಸುಳ್ಳು ಗೊತ್ತಿಲ್ಲ, ತಮ್ಮ ಅವಧಿಯಲ್ಲಿ ಅದು ಆಗಬಾರ್ದು ಅನ್ನೋದು ಕೂಡ ಇದೆಯಾ ಅಂತ?
ಇಲ್ಲ ಇಲ್ಲ, ನಾವು ಆ ಥರ ಇಲ್ಲ. ನಮ್ಮ ನಾನು ಇವಾಗ ಬಂದು ಸದಸ್ಯನಾಗಿರಿದ್ದು ನನ್ನ ಹಿಂದೆ ಅಧ್ಯಕ್ಷರಾಗಿರ್ತಕ್ಕಂಥ ಎಲ್ಲರಿಗೂ ಹೇಳ್ತಾ ಬಂದಿದ್ದಾರೆ. ನಾವು ಗ್ರಾಮ ಪಂಚಾಯತಿಯಲ್ಲಿ ಒಂದೇ ಮನೆ ಥರ ಅಷ್ಟ್ರು ಇದ್ದೇವೆ. ಏನಪ್ಪ ಅಂದರೆ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಆಗಿರ್ಬೋದು, ಸೆಕ್ರೆಟ್ರಿ ಆಗಿರ್ಬೋದು, ಮತ್ತು ನೌಕರ ವರ್ಗದವರು ಇದ್ದಾರೆ ಎಲ್ಲರೂ. ಅವ್ರು ಏನೇ ಒಂದು ಜನ ಬಂದು ಮತದಾರ ಬಂಧುಗಳು ಏನೇ ಒಂದು ಕುಂದುಕೊರತೆಗಳು ನಮ್ಮ ಹತ್ರ ಹೇಳಿದರೆ ನಾವು ಅವರಿಗೆ ಸಲಹೆ ಕೊಟ್ಟು ಹೇಳಿ ಒಂದಿನ ಏನೋ ಬ್ಯುಸಿ ಇದ್ದರೆ ಇದು ಮಾಡ್ತಾರೆ. ಯಾರಿಗೂ ಓಡ್ಸಾಡಿಸೋ ಇದು ಒಂದು ಮಾಡಲ್ಲ. ನನ್ನ ಅಧ್ಯಕ್ಷ ಸ್ಥಾನದಲ್ಲಿ ಜನಗಳಿಗೆ ಏನೇ ಒಂದು ಇದು ಇದ್ದರೂ ಆ ತಕ್ಷಣವೇ ಮಾಡಲು ಬಯಸುತ್ತೇನೆ.
ನಮಸ್ಕಾರ.
ನಮಸ್ತೆ.